ಅನೈತಿಕ ಸಂಬಂಧಕ್ಕೆ ಬಿತ್ತು ಇಪ್ಪತ್ತೈದರ ಗೃಹಿಣಿ ಹೆಣ. ಗೃಹಿಣಿಯನ್ನ ಬರ್ಬರವಾಗಿ ಹತ್ಯೆಗೈದ ವಾಟ್ಸ್ಆಪ್ ಸ್ನೇಹಿತ. ಬಾಳೆಹೊನ್ನೂರು ಸಮೀಪ ಕಿಚ್ಚಬ್ಬಿ ಗ್ರಾಮದಲ್ಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಗ್ರಾಮ. ವಾಟ್ಸ್ಆಪ್ ಸ್ನೇಹಿತ ಚಿರಂಜೀವಿ ಕೊಲೆ ಆರೋಪಿ. ವಾಟ್ಸ್ಆಪ್ನಲ್ಲಿ ತೃಪ್ತಿಗೆ ಸ್ನೇಹಿತನಾಗಿದ್ದ ಆರೋಪಿ ಚಿರಂಜೀವಿ. ತಿಂಗಳ ಹಿಂದೆ ಚಿರಂಜೀವಿ ಜೊತೆ ಹೋಗಿದ್ಲು ಮೃತ ತೃಪ್ತಿ. ಬಾಳೆಹೊನ್ನೂರು ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲು. ವಾಪಸ್ ಬಂದ ಬಳಿಕ ಮನೆಯವರ ಜೊತೆ ರಾಜಿ ಮಾತುಕತೆ. ಬಳಿಕ ಚಿರಂಜೀವಿ ಜೊತೆ ಮಾತು ಹಾಗೆ ಸ್ನೇಹವನ್ನ ಬಿಟ್ಟಿದ್ಲು ತೃಪ್ತಿ. ಇಂದು ಏಕಾಏಕಿ ಮನೆಗೆ ಬಂದು ಮಕ್ಕಳ ಎದುರೇ ಚುಚ್ಚಿ ಕೊಲೆಗೆ ಯತ್ನ. ಚಾಕುವಿನಿಂದ ಚುಚ್ಚಿ ಸಾಯಲಿಲ್ಲ ಅಂತ ಕೆರೆಗೆ ಎಸೆದ ಚಿರಂಜೀವಿ. ತೃಪ್ತಿ ಪತಿ ಕೆಲಸಕ್ಕೆ ಹೋಗಿದ್ದಾಗ ನಡೆದಿರುವಂತಹ ಕೃತ್ಯ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅನೈತಿಕ ಸಂಬಂಧಕ್ಕೆ ಇಪ್ಪತ್ತೈದು ವರ್ಷದ ಗೃಹಿಣಿಯೊಬ್ಬಳು ಬಲಿಯಾಗಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪದ ಕಿಚ್ಚಬ್ಬಿ ಗ್ರಾಮದಲ್ಲಿ ನಡೆದಿದೆ. ಇಪ್ಪತ್ತೈದು ವರ್ಷದ ತೃಪ್ತಿ ಸಾವನ್ನಪ್ಪಿದಂಥ ಮಹಿಳೆ. ಆಕೆಯನ್ನ ಆಕೆಯ ವಾಟ್ಸಪ್ ಸ್ನೇಹಿತ ಚಿರಂಜೀವಿ ಕೊಲೆ ಮಾಡಿದ್ದಾನೆ. ಇನ್ನು ಚಿರಂಜೀವಿ ಹಾಗೆ ತೃಪ್ತಿಗೆ ವಾಟ್ಸಪ್ ಮೂಲಕ ಪರಿಚಯ ಆಗಿತ್ತು. ಆ ಪರಿಚಯ ಸ್ನೇಹಕ್ಕೆ ತಿರುಗಿತ್ತು. ಇನ್ನು ತಿಂಗಳ ಹಿಂದೆ ಇದೇ ಚಿರಂಜೀವಿ ಜೊತೆ ತೃಪ್ತಿ ಓಡಿ ಹೋಗಿದ್ಲು. ಈ ಬಗ್ಗೆ ಬಾಳೆಹೊನ್ನೂರು ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ದಾಖಲಾಗಿತ್ತು. ಬಳಿಕ ಆಕೆಯನ್ನ ಕರ್ಕೊಂಡು ಬರಲಾಗಿತ್ತು. ಮನೆಯವರ ಜೊತೆ ರಾಜಿ ಸಂಧಾನ ಆಗಿ ಚಿರಂಜೀವಿ ಜೊತೆ ಸಂಪರ್ಕವನ್ನ ಕಡಿದುಕೊಂಡಿದ್ಲು ತೃಪ್ತಿ. ಆತನ ಜೊತೆ ಮಾತು ಹಾಗೆ ಸ್ನೇಹವನ್ನ ಬಿಟ್ಟಿದ್ಲು. ಪತಿಯ ಜೊತೆ ವಾಸ ಆಗಿತ್ತು. ಇದರಿಂದ ಆತ ಕೋಪಗೊಂಡಿದ್ದ. ಇವತ್ತು ಏಕಾಏಕಿ ತೃಪ್ತಿಗೆ ಏನಾದ್ರೊಂದು ಗತಿ ಕಾಣಿಸ್ಲೇಬೇಕು ಅನ್ನೋ ಪ್ಲಾನ್ ಮಾಡಿಕೊಂಡು ಆಕೆಯ ಮನೆಗೆ ಬಂದಿದ್ದ. ಆಕೆಯ ಮಕ್ಕಳ ಎದುರೇ ಚುಚ್ಚಿ ಕೊಲೆಗೆ ಯತ್ನಿಸಿದ್ದಾನೆ. ಆದರೆ ತಾನು ಚಾಕುನಿಂದ ಚುಚ್ಚಿದ ಪರಿಣಾಮ ಆಕೆ ಸತ್ತು ಹೋಗಿಲ್ಲ ಅಂತ ಆಕೆಯನ್ನ ಕೆರೆಗೆ ಎಸೆದಿದ್ದಾನೆ. ತೃಪ್ತಿಯ ಪತಿ ಕೆಲಸಕ್ಕೆ ಹೋಗಿದ್ದಾಗ ಈ ಒಂದು ಕೃತ್ಯ ನಡೆದಿದೆ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದೀಗ ಅನ್ಯಾಯವಾಗಿ ತೃಪ್ತಿ ಬಲಿಯಾಗಿದ್ದಾಳೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.